ಇಷ್ಟು ಸಮಯ ಹೊಸತನ, ಹೊಸ ಬೆಳವಣಿಗೆಗಳಿಂದ ಸುದ್ದಿಯಾಗುತ್ತಿದ್ದ ಹೊಸನಗರ ಶಾಸಕರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಈ ಬಾರಿ ಎಸ್ಡಿಎಂಸಿ ಅಧ್ಯಕ್ಷ ಹಾಗೂ ಸದಸ್ಯರ ನಡುವಿನ ಕಿತ್ತಾಟದಿಂದಾಗಿ ಸುದ್ದಿಯಾಗಿದೆ. ಎಸ್ಡಿಎಂಸಿ ಅಧ್ಯಕ್ಷ ಅಶ್ವಿನಿ ಕುಮಾರ್ ಸದಸ್ಯ ನೇರಲೆ ರಮೇಶ್ ಮೇಲೆ ಹಲ್ಲೆ ನಡೆಸಿದ್ದಾರೆ ಎನ್ನುವುದು ಈ ಬಾರಿಯ ಕೆಟ್ಟ ಸುದ್ದಿ. ಹೌದು, ಎಸ್ಡಿಎಂಸಿಯವರ ಕಿತ್ತಾಟದಿಂದಾಗಿ ಶಾಸಕರ ಮಾದರಿ ಶಾಲೆ ಈಗ ವಿವಾದದ ಕೇಂದ್ರಬಿಂದುವಾಗಿದೆ. ನಡೆದಿದ್ದು ಇಷ್ಟು. ಮೊನ್ನೆ ಅಂದರೆ ಫೆಬ್ರವರಿ ಮೂರನೇ ತಾರೀಕು ಶನಿವಾರ ಶಾಲೆಯ ಶತಮಾನೋತ್ಸವ ಆಚರಣೆ ಹಿನ್ನೆಲೆಯಲ್ಲಿ ಶಾಲಾಭಿವೃದ್ಧಿ ಸಮಿತಿಯವರೊಂದಿಗೆ ಪೋಷಕರು ಹಾಗೂ ಸಾರ್ವಜನಿಕರ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ಸದಸ್ಯ ನೇರಲೆ ರಮೇಶ್ ಈ ಶಾಲೆ ನೂರು ವರ್ಷವನ್ನು ಪೂರ್ಣಗೊಳಿಸಿರುವುದರ ಬಗ್ಗೆ ಗೊಂದಲಗಳಿವೆ. ಶಾಲೆ ಆರಂಭವಾಗಿ ನೂರು ವರ್ಷ ಪೂರ್ಣಗೊಂಡಿದೆ ಎನ್ನುವುದಕ್ಕೆ ಸಂಬಂಧಿಸಿದ ಹಾಗೆ ಶಾಲೆಯಲ್ಲಿ ಏನಾದರೂ ಲಿಖಿತ ದಾಖಲೆಗಳಿವೆಯೇ ಎಂದು ಪ್ರಶ್ನಿಸಿದ್ದಾರೆ. ಇದು ಸಹಜವಾಗಿಯೇ ಸಭೆಯಲ್ಲಿ ಗೊಂದಲ ಮೂಡಿಸಿತ್ತು. ಸಭೆ ಮುಗಿದ ನಂತರ ಈ ವಿಷಯದ ಬಗ್ಗೆ ಇನ್ನೊಮ್ಮೆ ಗುಂಪಿನ ನಡುವೆ ಮಾತುಗಳಾಗಿ ಅಧ್ಯಕ್ಷ ಅಶ್ವಿನಿ ಕುಮಾರ್ ಹಾಗೂ ರಮೇಶ್ ನಡುವೆ ಮಾತುಕತೆ ಕಾವು ಪಡೆದುಕೊಂಡಿದೆ. ಕೊನೆಗೆ ಇದು ವಿಪರೀತಕ್ಕೆ ತಿರುಗಿಕೊಂಡು ಅಧ್ಯಕ್ಷರು ಸದಸ್ಯ ರಮೇಶ್ಗೆ ಚಪ್ಪಲಿಯಿಂದ ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು ರಮೇಶ್ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನು ಕೂಡ ಪಡೆದುಕೊಂಡಿದ್ದಲ್ಲದೆ ಈ ಬಗ್ಗೆ ಹಲ್ಲೆ ನಡೆಸಿದ ಅಶ್ವಿನಿ ಕುಮಾರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪೊಲೀಸರಿಗೆ ದೂರು ಕೂಡ ನೀಡಿದ್ದರು. ಇಷ್ಟಕ್ಕೆ ವಿಷಯ ತಣ್ಣಗಾಗದೆ ಅಧ್ಯಕ್ಷ ಅಶ್ವಿನಿ ಕುಮಾರ್ ಹಲ್ಲೆಗೊಳಗಾದರು ಎನ್ನಲಾದ ರಮೇಶ್ ಮದ್ಯ ಸೇವನೆ ಮಾಡಿ ಶಾಲೆಗೆ ಬಂದಿದ್ದರು. ಆದ್ದರಿಂದ ಸಭೆಯಿಂದ ಹೊರನಡೆಯುವಂತೆ ನಾನು ತಿಳಿಸಿದ್ದೆ. ಇದಕ್ಕೆ ಒಪ್ಪದ ಅವರು ನನ್ನನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ನಡೆಸಿದ್ದಾರೆ ಎಂದು ಪೊಲೀಸರಿಗೆ ಪ್ರತಿದೂರು ನೀಡಿದ್ದಾರೆ. ಎಸ್ಡಿಎಂಸಿ ಅಧ್ಯಕ್ಷ ಅಶ್ವಿನಿ ಕುಮಾರ್ ಸದಸ್ಯ ನೇರಲೆ ರಮೇಶ್ ಮೇಲೆ ನಡೆಸಿದ ಹಲ್ಲೆಯನ್ನು ಖಂಡಿಸಿ ಇಂದು ಹೊಸನಗರದಲ್ಲಿ ಬಿಜೆಪಿ ಪಕ್ಷ ಹಾಗೂ ಶಾಲೆಯ ಪೋಷಕರು ಒಟ್ಟಾಗಿ ಪ್ರತಿಭಟನೆಯನ್ನು ನಡೆಸಿದ್ದು, ಕ್ಷುಲ್ಲಕ ಕಾರಣಕ್ಕೆ ನೇರಲೆ ರಮೇಶ್ ಮೇಲೆ ಹಲ್ಲೆ ನಡೆಸಿದ ಅಶ್ವಿನಿ ಕುಮಾರ್ ಅವರನ್ನು ತಕ್ಷಣವೇ ಬಂಧಿಸಬೇಕು, ಎಸ್ಡಿಎಂಸಿ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಲಾಯಿತು.
ಮಾಡಿ ಬಂದ್ ಬಂಧ ಮಾಡಿ ಸರ್, ಬಂಧಿಸಿ ಅವರಿಗೆ. ಅವ್ರಿಗೆ ಮೊದ್ಲು ಬಂಧಿಸ್ಬೇಕು ಅನ್ನೋ ನಮ್ಮ ಆಗ್ರಹ ಅಷ್ಟೇ.
ಸ್ಕೂಲ್ ಮುಂದೆ ಬೇಡ, ನೀವು ಅಲ್ಲಿ ತಾಲೂಕು ಸ್ಕೂಲ್ ಮಾಡ್ಕೊಳ್ಳಿ. ನೀವು ಪರ್ಮಿಷನ್ ಕೊಟ್ಟಿದ್ದು ಅದನ್ನ
ಅವರಿಗೆ ಅಲ್ಲ ಸರ್, ಶಾಲೆಯಲ್ಲಿ ಚಪ್ಪಲಿ ಹೊಡೆದ್ರಲ್ಲ, ಅವ್ರು ಬಂಧಿಸಿ ಸರ್ ಫಸ್ಟ್.
ಅದನ್ನ ನಾವು ಮಾಡ್ತೀವಿ.
ಶಾಲೆಯಲ್ಲಿ ಅದ್ ನಡಿಬೇಕಾ?
ಆಗಲ್ಲ, ನೀವು ಸ್ಕೂಲ್ ನಾನು ಹೇಳ್ತಿರೋ, ನೀವು ಸ್ಕೂಲಿಗೆ ಹೇಳ್ತಿರೋದು ಅಷ್ಟೇ.
ಅಲ್ಲಲ್ಲ, ಅದ್ ನಡಿಬೇಕಾ ಸರ್? ನೀವು ಅದು ಬಂಧ ಮಾಡಿದ್ರೆ ನಾವ್ ಇಲ್ಲಿ ಬರ್ತಾ ಇರ್ಲಿಲ್ಲ. ಈಗ ಸ್ಟ್ರೈಕ್ ಮಾಡೋ ಅವಶ್ಯಕತೆ ಇರ್ಲಿಲ್ಲ.
ಈಗ ನಾನು ಹೇಳ್ತಿರೋ ಸ್ಕೂಲ್ ಅಲ್ಲಲ್ಲ, ಸ್ಕೂಲ್ ಹೇಳ್ತಿರೋದು ನಾವು ಸ್ಕೂಲ್ ಮುಂದೆ ಮಾಡಬೇಡಿ ಅಂತ.
ನಾವು ಸ್ಟ್ರೈಕ್ ಮಾಡೋ ಅವಶ್ಯಕತೆನೇ ಇರ್ಲಿಲ್ಲ ಸರ್. ನೀವು ಬಂಧಿಸಿ ಫಸ್ಟ್.
ನಾವೇನ್ ಯಾರಿಗೂ ಯಾರ ಮೇಲೂ ಹಲ್ಲೆ ಮಾಡ್ತಾ ಇಲ್ಲ, ಚಪ್ಪಲಿ ತಗೊಂತಿಲ್ಲ.
ನಾವೀಗ ಶಾಲೆ ಶಾಲೆಗೆ ಡಿಸ್ಟರ್ಬ್ ಮಾಡ್ತಾ ಇಲ್ಲ, ಶಾಲೆಗೆ ನಾವು ಡಿಸ್ಟರ್ಬ್ ಮಾಡ್ತಾ ಇಲ್ಲ, ರಸ್ತೆಯಲ್ಲಿ ಕೂತಿದೀವಿ ಸರ್. ಹಾ, ಗೋಷ್ಠಿ ಕೂಗಲ್ಲ ಬಿಡಿ.
ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ರಶ್ಮಿ ಹಾಗೂ ಬಿಇಒ ಕೃಷ್ಣಮೂರ್ತಿ ಅವರಿಗೆ ಮಕ್ಕಳು ಕಲಿತು ಭವಿಷ್ಯ ರೂಪಿಸಿಕೊಳ್ಳಬೇಕಾದ ಶಾಲೆಯ ಆವರಣದಲ್ಲಿ ಎಸ್ಡಿಎಂಸಿ ಸದಸ್ಯರಿಗೆ ಚಪ್ಪಲಿಯಿಂದ ಹಲ್ಲೆ ನಡೆಸಿದ ವ್ಯಕ್ತಿಯ ವಿರುದ್ಧ ಈವರೆಗೂ ಕ್ರಮ ತೆಗೆದುಕೊಳ್ಳದೇ ಇರುವುದು ದುರಂತ. ಎಸ್ಡಿಎಂಸಿ ಅಧ್ಯಕ್ಷರಾಗಿದ್ದು ಈ ರೀತಿಯ ಉದ್ದಟತನ, ದೌರ್ಜನ್ಯ ಹಾಗೂ ರೌಡಿಸಂ ಮಾಡುವಂತಹ ವ್ಯಕ್ತಿಯನ್ನು ಕೂಡಲೇ ವಜಾ ಮಾಡಬೇಕು ಮತ್ತು ಬಂಧಿಸಬೇಕು ಎನ್ನುವುದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಎಲ್ಲರ ಒತ್ತಾಯವಾಗಿದೆ ಎಂದು ವೀರೇಶ್ ಆಲವಳ್ಳಿ ವಿವರಿಸಿದರು. ತಕ್ಷಣ ಕ್ರಮ ತೆಗೆದುಕೊಳ್ಳದೆ ಹೋದರೆ ನಮ್ಮ ಹೋರಾಟ ಮುಂದುವರಿಯುತ್ತದೆ ಎಂದು ಎಚ್ಚರಿಸಿದರು. ಪ್ರತಿಭಟನಾಕಾರರು ಶಾಲೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಮೇಲೂ ದೌರ್ಜನ್ಯ ನಡೆಸುತ್ತಿದ್ದಾರೆ. ಈ ಕುರಿತು ಕೂಡ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿ ದೂರು ನೀಡಿದರು.
ಈ ರೀತಿ ಉದ್ದಟತನ, ಈ ರೀತಿ ದೌರ್ಜನ್ಯ, ಈ ತರ ರೌಡಿಸಂ ಮಾಡ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರು ವಜಾ ಮಾಡಬೇಕು ಅಂತಕ್ಕಂಥದ್ದು ಎಲ್ಲ ಇಲ್ಲಿರ್ತಕ್ಕಂಥ ಸಾರ್ವಜನಿಕರ ಒತ್ತಾಯ ಆಗಿದೆ. ಅದಕ್ಕೆ ನೀವು ಸ್ಪಂದನೆ ಕೊಡಬೇಕು. ಆಮೇಲೆ ಕಾನೂನು ಕಾನೂನು ವ್ಯವಸ್ಥೆ ಮಾಡುವಾಗ ಯಾರು ಈ ರೀತಿ ಹಲ್ಲೆನ ಈ ತರ ಶಾಲೆ ಮತ್ತೆ ಮಕ್ಕಳಿಗೆ ಪಾಠ ಹೇಳ್ತಕ್ಕಂಥ ಜಾಗದಲ್ಲಿ ಚಪ್ಲಿಲ್ ಹೊಡೆದಂತವ್ರಿಗೆ ಇನ್ನೂ ಇಷ್ಟೊತ್ತಾದ್ರೂ ಇನ್ನೂ ಕ್ರಮ ತಗೊಂಡಿಲ್ಲ, ಅವ್ರನ್ನ ಅರೆಸ್ಟ್ ಮಾಡಿಲ್ಲ.
ಆಡಳಿತ ವ್ಯವಸ್ಥೆನಲ್ಲೂ ಕೂಡ
ಸುಮ್ಮನೆ ಯಾವ್ದೋ ಒಂದು ನಾರ್ಮಲ್ ಆಗಿ ಒಂದು ಕಂಪ್ಲೇಂಟ್ ಕೊಟ್ರೆ ಅವ್ರಿಗೆ ಜೀಪ್ ಹಾಕೊಂಡು ಹೋಗಿ ಕರ್ಕೊಂಡು ಹೋಗಿ ತಗೊಬಂದು ಸ್ಟೇಷನ್ ಕೂರ್ತಕ್ಕಂಥ ಕೆಲಸ ಇದೆ. ಆದ್ರೆ ಇಷ್ಟು ದೊಡ್ಡ ಅಪರಾಧ ಮಾಡಿರ್ತಕ್ಕಂಥವ್ರನ್ನೂ ಕೂಡ ಇನ್ನೂ ಬಂಧಿಸದೇ ಇರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ಮತ್ತೆ ಸಾರ್ವಜನಿಕರಿಗೆ, ಪೋಷಕರಿಗೆ ಇದು ಬಹಳ ನೋವಾಗಿದೆ. ಇದಕ್ಕೆ ತಕ್ಷಣ ಸ್ಪಂದನೆ ಕೊಡಬೇಕು. ಆ ಎಸ್ ಡಿ ಎಂ ಸಿ ಅಧ್ಯಕ್ಷನ ಬಂಧಿಸೋದ್ರ ಜೊತೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷ ಸ್ಥಾನದಿಂದ ವಜಾ ಮಾಡಬೇಕು. ಇದು ಪೋಷಕರ ಹಿತದೃಷ್ಟಿಯಿಂದ, ಮಕ್ಕಳ ವಿದ್ಯಾಭ್ಯಾಸ ದೃಷ್ಟಿಯಿಂದ ಇದು ಸೂಕ್ತ ಕ್ರಮ ಆಗ್ತದೆ. ಇಲ್ಲ ಅಂದ್ರೆ ನಿರಂತರವಾಗಿ ಈ ಹೋರಾಟವನ್ನ ಮುಂದುವರಿಸ್ತೇವೆ ಅಂತಕ್ಕಂಥದ್ದು ನಮ್ಮೆಲ್ಲ ಕಾರ್ಯಕರ್ತರು ಮತ್ತೆ ನಮ್ಮ ಇರ್ತಕ್ಕಂಥ ಪೋಷಕರ ಮನವಿಯಾಗಿದೆ. ಇದಕ್ಕೆ ಸೂಕ್ತವಾದ ಸ್ಪಂದನೆಯನ್ನ ತಾವು ಕೊಡ್ತೀರಿ. ತಾಲೂಕು ದಂಡಾಧಿಕಾರಿ ಇದ್ದೀರಿ, ನಿಮ್ ಬಗ್ಗೆ ಅಪಾರವಾದ ಗೌರವ ಇದೆ. ನಾವು ಇದಕ್ಕೆ ಸೂಕ್ತ ಸ್ಪಂದನೆ ಕೊಡಬೇಕು. ಕೊಡದೆ ಹೋದ್ರೆ ನಾವು ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ. ಇದು ಒಂದಿನ ಆಗ್ಬೋದು, ಎರಡು ದಿನ ಆಗ್ಬೋದು, ಒಂದು ವಾರ ಆಗ್ಬೋದು, ಆದ್ರೆ ಪ್ರತಿಭಟನೆ ಕಂಟಿನ್ಯೂ ಮಾಡ್ತೀವಿ ನಾವು ಅಂತಕ್ಕಂಥ ನಮ್ಮ ಮನವಿ ಇದೆ. ತಾವು ದಯವಿಟ್ಟು ಸ್ವೀಕಾರ ಮಾಡಿ.
ಆ, ಇವ್-
ಹತ್ತೊಂಬತ್ತನೇ ತಾರೀಕು ಒಂದು ಇದೇ ಥರನೇ ಇದಾಗಿತ್ತು.
ಸ್ವಲ್ಪ ಗಟ್ಟಿಯಾಗಿ ಹೇಳಿ, ಎಲ್ರಿಗೂ ಕೇಳಿಸ್ಲಿ.
ಇವರು ಆಫೀಸ್ ರೂಮಲ್ಲಿ ಹೊಡೆಯಕ್ಕೆ ಬಂದ್ರು. ಅಂದ್ರೆ ಹೊಡೆಯಕ್ಕೆ ಬಂದಿದ್ದು ಅಂದ್ರೆ ಹೊಡೆಯಕ್ಕೆ ಕೈ ಎತ್ಕೊಂಡು ಎತ್ಕೊಂಡು ಬಂದ್ರು. ಆಮೇಲೆ ಅಲ್ಲೂ ಹೊಡೆಯೋಕ್ಕಾಗಿಲ್ಲ. ಮತ್ತೆ ಇಲ್ಲಿ ಹೊರಗಡೆಯಿಂದ ಬಂದು ಸೂಳೆ ಅಂತ ಪದ ಬಳಸಿ ಅಲ್ಲಿಂದ ಓಡ್ ಬಂದು ಹೊಡೆಯಕ್ಕೆ ಬಂದರು. ಆಮೇಲೆ ಸ ಹರಿ ಸರಿಗೆ ಹೇಳಿದ್ರು, ತಗೊಳ್ಳಿ ಸರ್ ಅವಳದು ಅವಳದೇ ಹಿಂಗೆ ಅಂದಿದ್ದು, ಅವಳದೇ ಮಕ್ಕಳದ್ದು ಇಬ್ಬರದ್ದು ಟಿ ಸಿ ತೆಗೆದು ಎಸಿರಿ ಸರ್ ಅಂತ ಅಂದ್ರು. ಹಂಗೆ ನಾನು ಅದಕ್ಕೆ ಒಂದು ಮಾತು ಹೇಳಿದೆ, ನಿನ್ನ ಅಪ್ಪನ ಮನೆ ಶಾಲೆ ಅಲ್ಲ ಇದು, ಗೌರ್ಮೆಂಟ್ ಶಾಲೆ ಅಂತ ನಾನು ಡೈರೆಕ್ಟಾಗಿ ಮಾತಾಡಿದ್ದೀನಿ, ಸುಳ್ಳು ಏನು ಹೇಳೋದಿಲ್ಲ. ಹಂಗೆ ಮಾತಾಡಿ ಮಾತಾಡಾದ್ಮೇಲೆ ನಮ್ಮ ಮನೆಯವರು ಬಂದಿದ್ರು. ನಮ್ಮ ಮನೆಯವ್ರು ಬಂದು, ಏ ಅವಳ ಗಂಡ ಇದ್ದಾನಲ್ಲ, ಅವಳ ಗಂಡಗೆ ವಿಡಿಯೋ ಮಾಡಿ ಕಳಿಸು, ವಿಡಿಯೋ ಮಾಡಿ ಕಳಿಸು, ಅವೆಲ್ಲ ನಮ್ಮ ಗಂಡ್ರೆಲ್ಲ ಈ ಸಂಬಂಧನೇ ಇಲ್ಲ, ಅವರು ಅವ್ರ ಪಾಡಿಗೆ ಅವ್ರು ಹೊರಗಡೆ ಇರ್ತಾರೆ, ನಾವು ಇಲ್ಲಿ ಎಸ್ ಡಿ ಎಮ್ ಸಿ ಒಳಗಿರ್ಬೇಕಾದ್ರೆ ನಮಗೆ ಮಾತ್ರ ಹೇಳ್ಬೇಕು ಅವ್ರು. ನಮ್ಮ ಗಂಡ್ರಿಗೆ ನಮ್ಮ ಮಕ್ಕಳಿಗೆ ಕೆಟ್ಟ ಕೊಳಕ ಬೈಯೋದು. ಆಮೇಲೆ ಬಿ ಒ ಸರಿಗೆ ಒಂದು ಲೆಟ್ರ್ ಕೊಟ್ಟಿದ್ದೆ, ಇದು ನೀವು ಓದಿದ್ರಲ್ಲ ಸರ್ ಆ ಓದಿದ್ರ ಬಗ್ಗೆ ನಾವು ಆಕ್ಷನ್ ತಗೊಳ್ಳಿ ಅಂತ ಹೇಳಿದ್ರೆ, ಅವನೇನು ಕೇಳೋದು, ನಾನೇ ಇದ್ರಲ್ಲಿ ಬಿ ಒ, ನಾನೇ ಎಲ್ಲ, ನಾನು ಹೊಸನಗರಕ್ಕೆ ನಾನೇ ಹೆಡ್ಡು, ಯಾವ ಸರ್ಕಾರ ಬಂದ್ರೆ ಈಗಿರೋದು ನಂದೇ ಸರ್ಕಾರ, ನಂದೇ ಸರ್ಕಾರ ಅಂತ ಪ್ರತಿ ಸಲಿನೂ ಸರ್ಕಾರದ್ದೇ ಇದು.
ನಾನು ಅದಕ್ಕೆ
ಗೌರ್ಮೆಂಟ್ ಶಾಲೆಯಲ್ಲಿ ಸರ್ಕಾರ ಬರಬಾರ್ದು ಅನ್ನೋದು ನಮ್ಮ ಉದ್ದೇಶ. ಪದೇ ಪದೇ ಆ ಶಾಲೆ ಒಳಗೆ ಸರ್ಕಾರ ನಮ್ಮದು, ಸರ್ಕಾರ ನಮ್ಮದು ಅನ್ನೋ ಇಲ್ಲಿ ಮಕ್ಕಳು ಎಲ್ಲರೂ ಸಹ, ಎಲ್ಲ ಮಕ್ಕಳು ಕಾಂಗ್ರೆಸ್ ಅವರು ಇಲ್ಲ, ಬಿ ಜೆ ಪಿಯವರು ಇಲ್ಲ, ಅವ್ರವ್ರಿಗೆ ಸಂಬಂಧಪಟ್ಟವ್ರು ಅವ್ರವ್ರು ಇದ್ದಾರೆ.
ಆಯ್ತು ಬಿಡಿ, ಆಯ್ತು, ನೀವು ಹೇಳಿದ್ದೀರಲ್ಲ, ಒಂದ್ ಸ್ವಲ್ಪ ನಂಗೆ ಪ್ರಾವಿಷನ್ ನೋಡ್ತೀನಿ.
ಹಾಂ, ಹೌದು.
ಈ ಪ್ರತಿಭಟನೆಯಲ್ಲಿ ಹೊಸನಗರ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾದ ವೀರೇಶ್ ಆಲವಳ್ಳಿ, ತಾಲೂಕು ಬಿಜೆಪಿ ಅಧ್ಯಕ್ಷರಾದ Mattimane Subrahmanya, Suresh Swamirao, Nagarjuna Swamy, Umesh Kanchugar, N R Devanand, M N Sudhakar, K V Krishnamurthy, Nerale Ramesh, Pralhad Jayanagar ಮತ್ತಿತರರು ಪಾಲ್ಗೊಂಡಿದ್ದರು. ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು, ಅವುಗಳ ಅಭಿವೃದ್ಧಿಗೆ ಸಮುದಾಯ ಕೈಜೋಡಿಸಬೇಕು ಎನ್ನುವ ಮಾತುಗಳು ಕೇಳಿಬರುತ್ತಿರುವಾಗಲೇ ಹೊಸನಗರದ ಸರ್ಕಾರಿ ಶಾಲೆಯಲ್ಲಿ ನಡೆದ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರ ನಡುವಿನ ಈ ಜಗಳ ತಾಲ್ಲೂಕಿನ ಜನರಲ್ಲಿ ಬೇಸರ ಮೂಡಿಸಿದೆ. ಈಗಾಗಲೇ ದಾಖಲಾಗಿರುವ ದೂರು ಪ್ರತಿದೂರುಗಳ ಹಿನ್ನೆಲೆಯಲ್ಲಿ ಶಾಲೆಯ ಆವರಣದಲ್ಲಿ ಚಪ್ಪಲಿಯಲ್ಲಿ ಹೊಡೆದರಂತೆ, ಮದ್ಯಸೇವನೆ ಮಾಡಿಕೊಂಡು ಬಂದಿದ್ದರಂತೆ ಎನ್ನುವ ಆರೋಪಗಳೇ ಎಸ್ಡಿಎಂಸಿಯವರ ಮನಸ್ಥಿತಿ ಎಂತಹದ್ದು ಎನ್ನುವುದನ್ನು ತೋರಿಸುತ್ತಿದೆ. ಶಾಲಾಭಿವೃದ್ಧಿ ಸಮಿತಿ ಎನ್ನುವುದು ಶಾಲೆಯ ಪ್ರಗತಿಗೆ ಸಾರ್ವಜನಿಕರ ಕೊಡುಗೆ ಇರಲಿ ಎನ್ನುವ ಕಾರಣಕ್ಕೆ ಇರುವುದೇ ಹೊರತು ತಮ್ಮ ಪಕ್ಷ ಪ್ರತಿಷ್ಠೆಯ ವಿಷಯವನ್ನು ಎದುರಿಟ್ಟುಕೊಂಡು ಕಿತ್ತಾಡುವುದಕ್ಕಲ್ಲ ಎನ್ನುವುದನ್ನು ಮೊದಲು ಅರಿತುಕೊಳ್ಳಬೇಕಿದೆ. ಯಾಕೆಂದರೆ ಇವರಿವರ ನಡುವಿನ ಈ ವಿವಾದಗಳು ಅಲ್ಲಿ ಕಲಿಯುತ್ತಿರುವ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. ಈ ಸೂಕ್ಷ್ಮವನ್ನು ಮೊದಲು ಅರಿತುಕೊಂಡು ಬಿಇಒ ಮತ್ತು ತಹಶೀಲ್ದಾರ್ ಈಗಿರುವ ಎಸ್ಡಿಎಂಸಿಯನ್ನೇ ಸಂಪೂರ್ಣವಾಗಿ ವಜಾ ಮಾಡಿ ಹೊಸ ಸಮಿತಿಯನ್ನು ರಚಿಸಬೇಕು ಎನ್ನುವುದು ಹೊಸನಗರದ ಸಾರ್ವಜನಿಕರ ಅಭಿಪ್ರಾಯವಾಗಿದೆ.